Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯ ಆರನೇ ತರಗತಿ ಪ್ರವೇಶಕ್ಕಾಗಿ ಪ್ರವೇಶ ಪರೀಕ್ಷೆಯು ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರ ಮುಂಜಾನೆ ಹನ್ನೊಂದು ಮೂವತ್ತು ಗಂಟೆಗೆ ನಡೆಯಲಿದೆ. ಹಾಗಾದರೆ ಇಲ್ಲಿಂದ ಆರು ತಿಂಗಳು ಕಾಲಾವಕಾಶವಿದೆ. ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಈ ವರ್ಷ ಐದನೇ ತರಗತಿ ಕಲಿಯುತ್ತಿರುವವರಿಗೆ ಅವಕಾಶವಿರುತ್ತದೆ ಇಲ್ಲಿ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಅಂತ ಹೇಳುತ್ತಾ, ಇನ್ನು ತಾವು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ, ಈ ವರ್ಷ ಐದನೇ ತರಗತಿ ಕಲಿಯುತ್ತಿರುವವರಿಗೆ ನಮ್ಮ ಚಾನಲ್ನ ವಿಡಿಯೋಗಳು ತುಂಬ ಉಪಯುಕ್ತವಾಗಬಹುದು ಎನ್ನುವಂತಹ ಅನಿಸಿಕೆ ನನ್ನಲ್ಲಿರುತ್ತದೆ. ಇನ್ನು ತಾವು ಅರ್ಜಿ ಸಲ್ಲಿಸಿದರೆ ಏನೇನು ಓದಿಕೊಳ್ಳಬೇಕು ಎಂಬುದು ತಮಗೆ ಗೊತ್ತಾಗದೇ ಇದ್ದರೆ ಚಿಂತಿಸಬೇಡಿ. ಪ್ರತಿನಿತ್ಯ ತಮಗೆ ನಾನು ನವೋದಯ ವಿದ್ಯಾಲಯ ಪ್ರವೇಶ ಕುರಿತ ವಿಡಿಯೋಗಳನ್ನು ತಮಗಾಗಿ ಅಪ್ಲೋಡ್ ಮಾಡುತ್ತೇನೆ. ಇಲ್ಲಿ ಸಿಲೆಬಸ್ ಏನೇನಿದೆ, ಎಷ್ಟು ಅಂಕಗಳು, ಸಮಯ ಎಷ್ಟು ಅಂತ ನೋಡುವುದಾದರೆ ಇಲ್ಲಿ ಪರೀಕ್ಷೆಯು ಮೂರು ಸೆಕ್ಷನ್ಗಳನ್ನು ಒಳಗೊಂಡಿರುತ್ತದೆ ಮತ್ತು ಇಲ್ಲಿ ಬಹು ಆಯ್ಕೆಯ ಮಾದರಿಯ ಪ್ರಶ್ನೆಗಳಿರುತ್ತವೆ. ಅಂದರೆ ಒಂದು ಪ್ರಶ್ನೆಗೆ ನಾಲ್ಕು ಉತ್ತರಗಳಿರುತ್ತವೆ. ಸರಿಯಾದ ಉತ್ತರಕ್ಕೆ ತಾವುಗಳು ಒ ಎಂ ಆರ್ ಉತ್ತರ ಪತ್ರಿಕೆಯಲ್ಲಿ ಶೇಡಿಂಗ್ ಮಾಡಬೇಕಾಗುತ್ತದೆ. ಒಟ್ಟು ಎಂಬತ್ತು ಪ್ರಶ್ನೆಗಳಿರುತ್ತವೆ ಇಲ್ಲಿ, ಆದರೆ ನೂರು ಅಂಕಗಳಿರುತ್ತವೆ. ಇನ್ನು ವಿಷಯಗಳು ಯಾವುವು ಅಂತ ನೋಡುವುದಾದರೆ ಮೊದಲಿಗೆ ಮಾನಸಿಕ ಸಾಮರ್ಥ್ಯ. ಇಲ್ಲಿ ಪ್ರಶ್ನೆಗಳು ನಲವತ್ತು, ಅಂಕಗಳು ಐವತ್ತು, ಸಮಯ ಇಲ್ಲಿ ಅರವತ್ತು ನಿಮಿಷ. ಮತ್ತು ಇನ್ನು ಅಂಕಗಣಿತಕ್ಕೆ ಬರುವುದಾದರೆ ಪ್ರಶ್ನೆಗಳ ಸಂಖ್ಯೆ ಇಪ್ಪತ್ತು, ಅಂಕಗಳು ಇಪ್ಪತ್ತೈದು, ಸಮಯ ಮೂವತ್ತು ನಿಮಿಷ. ಇನ್ನು ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನೋಡುವುದಾದರೆ ಪ್ರಶ್ನೆಗಳು ಇಪ್ಪತ್ತು, ಅಂಕಗಳು ಇಪ್ಪತ್ತೈದು, ಸಮಯ ಮೂವತ್ತು ನಿಮಿಷ. ಒಟ್ಟು ಅಂಕಗಳು ನೂರು, ಪ್ರಶ್ನೆಗಳು ಎಂಬತ್ತು, ಸಮಯ ಎರಡು ಗಂಟೆ ಮೀಸಲಿಡಲಾಗಿರುತ್ತದೆ. ಇಲ್ಲಿ ಪರೀಕ್ಷೆಯು ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಒಂದು ಮೂವತ್ತಕ್ಕೆ ಪರೀಕ್ಷೆ ಮುಕ್ತಾಯಗೊಳ್ಳಲಿದೆ. ಇನ್ನು ದಿವ್ಯಾಂಗ ವಿದ್ಯಾರ್ಥಿಗಳಿಗೆ ಇಲ್ಲಿ ನಲವತ್ತು ನಿಮಿಷ ಹೆಚ್ಚಿಗೆ ಅವಕಾಶವನ್ನು ನೀಡಲಾಗಿರುತ್ತದೆ ಪರೀಕ್ಷೆ ಬರೆಯಲಿಕ್ಕೆ. ಹಾಗಾದರೆ ಇಲ್ಲಿ ಈ ಮೂರು ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ, ಅಂದರೆ ಮಾನಸಿಕ ಸಾಮರ್ಥ್ಯ ಮತ್ತು ಅಂಕಗಣಿತ, ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟ ಯಾವ್ಯಾವ ಸಿಲಬಸ್ಸನ್ನು ತಾವು ಓದ್ಕೋಬೇಕು, ಯಾವ ಪ್ರಶ್ನೆಗಳು ಪರೀಕ್ಷೆಗಳಲ್ಲಿ ಕೇಳಬಹುದು ಅನ್ನೋದನ್ನು ನಾನು ಪ್ರತಿನಿತ್ಯ ತಮಗೋಸ್ಕರ ಒಂದು ಅಟ್ಲೀಸ್ಟ್ ಒಂದು ನವೋದಯಕ್ಕೆ ಸಂಬಂಧಪಟ್ಟ ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡುತ್ತೇನೆ. ಹಾಗಾಗಿ ನಮ್ಮ ಚಾನಲ್ನ ತಾವೆಲ್ಲರೂ ಸಬ್ಸ್ಕ್ರೈಬ್ ಆಗಿ, ಏಕೆಂದರೆ ಇಲ್ಲಿ ಇನ್ನೂ ಆರು ತಿಂಗಳ ಕಾಲಾವಕಾಶ ಇರುವುದರಿಂದಾಗಿ ಇಲ್ಲಿ ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳಾಗಿರ್ಬೋದು, ಆ ಪರೀಕ್ಷ ಆ ಪ್ರಶ್ನೆಗಳನ್ನು ಯಾವ ರೀತಿ ನಾವು ಇಲ್ಲಿ ಬಿಡಿಸಬೇಕಾಗುತ್ತೆ ಮತ್ತು ಅಂಕಗಣಿತದಲ್ಲಿ ಒಟ್ಟು ಎಷ್ಟು ಅಧ್ಯಾಯಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಹಾಗೂ ಭಾಷಾ ಪರೀಕ್ಷೆಯಲ್ಲಿ ಗದ್ಯ ಭಾಗದ ಪಾತ್ರ ಎಷ್ಟಿದೆ ಎನ್ನುವುದನ್ನು ತಮ್ಮೊಂದಿಗೆ ನಾನು ಪ್ರತಿನಿತ್ಯ ಒಂದು ವಿಡಿಯೋಗಳ ಮೂಲಕ ತಮ್ಮೊಂದಿಗೆ ನಾನು ಶೇರ್ ಮಾಡಿಕೊಳ್ತಾ ಇರ್ತೀನಿ. ಮತ್ತು ತಾವು ಯಾವುದೇ ಕೋಚಿಂಗ್ಗಳು ಕೂಡ ಹೋಗುವ ಅವಶ್ಯಕತೆ ಇರುವುದಿಲ್ಲ. ಆ ವಿಷಯದ ಬಗ್ಗೆ ತಮಗೆ ಸಂಪೂರ್ಣ ಜ್ಞಾನ ಮೂಡ್ತು ಅಂದರೆ ಸಾಕು, ಅಥವಾ ತಿಳುವಳಿಕೆ ಬಂದರೆ ತಾವೇ ಸ್ವತಃ ಪರೀಕ್ಷೆಯನ್ನು ಧೈರ್ಯದಿಂದ ಎದುರಿಸಬಹುದು. ಹಾಗಾಗಿ ಮೇನ್ ಇರುವಂತಹ ಮೂರು ಕಾನ್ಸೆಪ್ಟ್ಗಳೇನಿದೆ, ಮಾನಸಿಕ ಸಾಮರ್ಥ್ಯದ ಮೇಲೆ ಕೇಳುವಂತಹ ಪ್ರಶ್ನೆಗಳು ಮತ್ತು ಅಂಕಗಣಿತ ಹಾಗೂ ಭಾಷಾ ಪರೀಕ್ಷೆ ಮೇಲೆ ಕೇಳುವಂತಹ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ತಾವು ಬಿಡಿಸಬೇಕು, ಯಾವ ಪ್ರಶ್ನೆಗಳು ಬರ್ತಾವು ಮತ್ತು ಸಿಲೆಬಸ್ನಲ್ಲಿ ಯಾವ್ಯಾವ ಪಾಠಗಳಿವೆ ಎನ್ನುವುದನ್ನು ನಾನು ಪ್ರತಿನಿತ್ಯ ತಮಗೋಸ್ಕರ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ತಾವು ಇನ್ನೂ ಯಾರು ಅರ್ಜಿಗಳನ್ನು ಸಲ್ಲಿಸಿಲ್ಲ, ತಾವೆಲ್ಲರೂ ಕೂಡ ಅರ್ಜಿಗಳನ್ನು ಸಲ್ಲಿಸಿ. ಅರ್ಜಿಗಳನ್ನು ಸಲ್ಲಿಸುವುದು ಹೇಗೆ ಎನ್ನುವುದನ್ನು ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿರುತ್ತೇನೆ ಮತ್ತು ಅರ್ಜಿ ಸಲ್ಲಿಸಲಿಕ್ಕೆ ಎಲಿಜಿಬಿಲಿಟಿ ಅರ್ಹತೆಗಳು ಏನಿರಬೇಕು ಎನ್ನುವುದನ್ನು ಕೂಡ ತಿಳಿಸಿರುತ್ತೇನೆ. ತಾವು ಕೂಡ ವೀಕ್ಷಿಸಬಹುದು. ಅರ್ಜಿಗಳನ್ನು ಆನ್ಲೈನಲ್ಲೇ ಸಲ್ಲಿಸಬೇಕಾಗುತ್ತದೆ. ಅದಕ್ಕೆ ಯಾವ್ಯಾವ ದಾಖಲೆಗಳು ಬೇಕು ಅಂತ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿರ್ತೇನೆ. ತಾವು ಚೆಕ್ ಮಾಡ್ಕೊಳ್ಳಿ ನಮ್ಮ ವಿಡಿಯೋಗಳನ್ನು ಅಂತ ಹೇಳ್ತಾ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇಲ್ಲಿ ಮಾನಸಿಕ ಸಾಮರ್ಥ್ಯ ಆಗಿರ್ಬೋದು, ಅದರೊಂದಿಗೆ ಇಲ್ಲಿ ಭಾಷಾ ಪರೀಕ್ಷೆ ಮತ್ತು ಅಂಕಗಣಿತಕ್ಕೆ ಸಂಬಂಧಪಟ್ಟಂತಹ ಪಾಠಗಳನ್ನು ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ ತಮಗೋಸ್ಕರ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ತಮ್ಮೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.